ಯುನೈಟೆಡ್ ಎಂಪವರ್ಮೆಂಟ್ ಅಸೋಸಿಯೇಷನ್ ಉಳ್ಳಾಲ ವಲಯವು ಯುವ ನಾಯಕತ್ವ, ವೃತ್ತಿ ಮಾರ್ಗದರ್ಶನ ಮತ್ತು ಸಮಾಜ ನಿರ್ಮಾಣದಲ್ಲಿ ಯುವಕರ ಪಾತ್ರವನ್ನು ಬಲಪಡಿಸುವ ಉದ್ದೇಶದೊಂದಿಗೆ ಕಮ್ಯೂನಿಟಿ ಯೂತ್ ಲೀಡರ್ಸ್ ಮೀಟ್ 2025 ಕಾರ್ಯಕ್ರಮವನ್ನು ಸೆ.12ರ ಶುಕ್ರವಾರ ಸಂಜೆ 7 ಗಂಟೆಗೆ ಎಕ್ಕೂರು ಬಳಿ ಇರುವಂತಹ ಇಂಡಿಯನ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಲಿದೆ ಎಂದು ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಸಾಗರ ಹೇಳಿದರು.
ಈಗಾಗಲೇ ನಮ್ಮ ಈ ಒಂದು ಸಂಘಟನೆಗೆ 7,000ಕ್ಕೂ ಅಧಿಕ ಯುವಕರನ್ನು ನಾವು ಆಹ್ವಾನಿಸಿದ್ದೇವೆ. ಇದೇ ಬರುವ 12 ತಾರೀಕಿನಂದು ಬರುವ ದಿವಸದಲ್ಲಿ ನಾವು ಅವರಿಗೆ ಒಂದು ಫಾರ್ಮನ್ನು ನೀಡ್ತಿದ್ದೇವೆ. ಅವರು ಯಾವ ಕ್ರೀಡೆಯಲ್ಲಿ ಅವರ ಆಸಕ್ತಿ, ಆ ಕ್ರೀಡೆಯಲ್ಲಿ ಬೆಳೆಸಿಕೊಳ್ಳಲು ಇದು ನಮ್ಮ ಮೂಲ ಉದ್ದೇಶವಾಗಿದೆ.
ಅವರು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಶನಿವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು. ಯುಇಎ ಸಂಘಟನೆಯ 21 ವಲಯಗಳ ಯುವಕರನ್ನ ಒಟ್ಟುಗೂಡಿಸಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸ್ಪೀಕರ್ ಯುಟಿ ಖಾದರ್ ಸಹಿತ ಹಲವು ಗಣ್ಯರು ಆಗಮಿಸಲಿದ್ದಾರೆ ಎಂದರು. ಭಾರತೀಯ ಸೊಸೈಟಿ ಕಾಯ್ದೆಯಡಿ ನೋಂದಾಯಿತವಾದ ಈ ಸಂಸ್ಥೆ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಗಳಲ್ಲಿ 7,000ಕ್ಕೂ ಅಧಿಕ ಸದಸ್ಯರೊಂದಿಗೆ ಕಾರ್ಯನಿರ್ವಹಿಸ್ತಾ ಇದ್ದು, ಯುವ ಪೀಳಿಗೆಯನ್ನ ಒಗ್ಗೂಡಿಸಲು, ಸವಾಲು ನೀಡಲು ಮತ್ತು ಪ್ರೇರೇಪಿಸಲು ತನ್ನ ಶಕ್ತಿಯನ್ನ ಪ್ರದರ್ಶಿಸುತ್ತಿದೆ. ಕ್ರೀಡಾಪಟುಗಳ ಜೀವನದಲ್ಲಿ ಕಾರ್ಯಬದ್ಧ ಒಕ್ಕೂಟವನ್ನು ನಿರ್ಮಿಸಲು ಯುಇಎ ಸಂಘಟನೆ ಕ್ರಿಕೆಟ್, ಫುಟ್ಬಾಲ್, ವಾಲಿಬಾಲ್, ಕಬಡ್ಡಿ ಸಹಿತ ವಿವಿಧ ಕ್ರೀಡೆಗಳನ್ನು ಆಯೋಜಿಸ್ತಾ ಇದೆ ಎಂದರು.
ಕ್ರೀಡೆಯಲ್ಲಿ ಯುವಕರು ಮುಂದೆ ಬರಬೇಕಾದಂತಹ ಅವಶ್ಯಕತೆಯನ್ನು ಮನಗಂಡು, ತಮಗೆ ಗೊತ್ತಿರುವ ಹಾಗೆ ಕ್ರೀಡೆಯಿಂದಾಗಿ ಹಲವು ಅಕ್ರಮ ಚಟುವಟಿಕೆಗಳು ನಾಶವಾಗುತ್ತಿದೆ. ಆದ್ದರಿಂದ ನಾವು ಕ್ರೀಡೆಗೆ ಹೆಚ್ಚಿನ ವಿಧದ ಪ್ರೋತ್ಸಾಹವನ್ನು ನಾವು ನೀಡುತ್ತೇವೆ ಎಂಬ ಒಂದು ಉದ್ದೇಶದಿಂದ ನಾವೊಂದು ಸಂಘಟನೆಯನ್ನು ಕಟ್ಟಿಕೊಂಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಇದನ್ನು ನಾವು ವಿಸ್ತರಿಸ್ತಾ ಇದ್ದು, ಈಗಾಗಲೇ 17 ಘಟಕಗಳನ್ನು ಹೊಂದಿದ್ದು, ಯುವಕರು ಮಾಧ್ಯಮ ಮಿತ್ರರಿಗೆ ಗೊತ್ತಿರುವ ಹಾಗೆ ಅನೇಕ ಬೇಡದ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮಾದಕ ದ್ರವ್ಯವಾಗಲಿ, ಕುಡಿತದ ಚಟವಾಗಲಿ, ಹಾಗೆ ಇನ್ನಿತರ ತಂಬಾಕು, ಇನ್ನಿತರ ವ್ಯವಸ್ಥೆಗಳನ್ನು ಮಾಡುತ್ತಿರುವಂತಹ ಈ ಒಂದು ಕಾಲದಲ್ಲಿ ನಾವು ಅವರಿಗೆ ಕ್ರೀಡೆಯ ಮಹತ್ವವನ್ನು ತಿಳಿಸಿ ಕ್ರೀಡೆಗೆ ಪ್ರೋತ್ಸಾಹಿಸುವ ವತಿಯಿಂದ ಒಂದು ಇದೇ ಬರುವ ತಾರೀಕು 12ರಂದು ಇಂಡಿಯಾನಾ ಹಾಲ್ ಮಂಗಳೂರು ಭಾಗದಲ್ಲಿ ಒಂದು ಅವಳಿ ಜಿಲ್ಲೆಗಳ ಯುವ ನಾಯಕತ್ವದ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಭಾಗವಹಿಸುತ್ತಿದ್ದು, ಕ್ರೀಡಾಪಟುಗಳಿಗೆ ತಮ್ಮ ನೋಂದಾವಣಿಯನ್ನು ಮಾಡಿಕೊಳ್ಳಲು ಅವಕಾಶವನ್ನು ಅಲ್ಲಿ ನಾವು ಕಲ್ಪಿಸುತ್ತಿದ್ದೇವೆ. ಆದ್ದರಿಂದ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕಾದ ಅವಶ್ಯಕತೆ ಇದೆ.
ಸುದ್ದಿಗೋಷ್ಠಿಯಲ್ಲಿ ಯುಇಎಯ ರಾಜ್ಯ ಸಮಿತಿ ಮತ್ತು ಕಾರ್ಯನಿರ್ವಹಣಾ ವಲಯ ಸಮಿತಿಯ ರಾಜ್ಯಾಧ್ಯಕ್ಷ ಮೊಹಮ್ಮದ್ ಸಿರಾಜುದ್ದೀನ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇಮ್ತಿಯಾಜ್ ಅಹಮದ್, ಉಪಾಧ್ಯಕ್ಷ ನಾಸೀರ್ ಅಹಮದ್ ಸಾಮನಿಗೆ, ಅಬ್ದುಲ್ ರೆಹಮಾನ್ ಯುಎ, ಮಂಗಳೂರು ರಿಯಾಜ್, ಫಯಾಜ್ ಪಟ್ಲಾ, ಅಬ್ದುಲ್ ರೆಹಮಾನ್ ಚಾಯಿಬ್ಬ, ರಿಯಾಜ್ ಹಳೆಕೋಟೆ ಉಪಸ್ಥಿತರಿದ್ದರು.
ನಾವು ಇದೇ ತಾರೀಕು 12 ಇಂಡಿಯಾನ ಹಾಲ್ನಲ್ಲಿ ಒಂದು ಬೃಹತ್ ಯೂತ್ ಲೀಡರ್ಸ್ ಮೀಟ್ ಅನ್ನತಕ್ಕಂಥ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಲಿದ್ದೇವೆ. ಈ ಕಾರ್ಯಕ್ರಮ ನಮ್ಮ ಮುಖ್ಯ ಉದ್ದೇಶ ಸ್ಪೋರ್ಟ್ಸ್ನಲ್ಲಿ ಯಾರು ಮುಂದೆ ಬರ್ತಾರೆ ಅವರಿಗೆ, ಅವರನ್ನ ಗುರಿಯಾಗಿರಿಸಿಕೊಂಡು ಅವರಿಗೆ ಈ ಒಂದು ಯೂತ್ ಲೀಡರ್ಸ್ ಮೀಟ್ ಅನ್ನುವಂಥ ಕಾರ್ಯಕ್ರಮದಲ್ಲಿ ಅವರಿಗೆ ಏನು ನಮ್ಮ ಸಂಸ್ಥೆಯ ವತಿಯಿಂದ ಸಹಕರಿಸಬೇಕು ಅನ್ನೋಂಥದ್ದನ್ನ ನಾವು ಅಲ್ಲಿ ತೀರ್ಮಾನಿಸಲಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಕರ್ನಾಟಕ ರಾಜ್ಯದ ವಿಧಾನಸಭಾಧ್ಯಕ್ಷರಾಗಿರುವಂತಹ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ UT Khader ಅವರು ಆಗಮಿಸಲಿದ್ದಾರೆ.
ಉಳ್ಳಾಲ ವಲಯದ ಉದಯೋನ್ಮುಖ ಕ್ರೀಡಾಪಟುಗಳು ಅವರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸುವ ಮೂಲಕ ಅಲ್ಲಿ ತಮ್ಮ ಯಾವ ಕ್ಷೇತ್ರದಲ್ಲಿ ಇನ್ನು ತೊಡಗಿಸಿಕೊಳ್ಳಲು, ಬೆಳವಣಿಗೆಯನ್ನು, ಅಭಿವೃದ್ಧಿಯನ್ನು ಕ್ರೀಡಾ ಕ್ಷೇತ್ರದಲ್ಲಿ ಮಾಡಲು ಇಚ್ಛಿಸ್ತಾರೆ, ಬಯಸ್ತಾರೆ, ಅಂತಹ ಕ್ರೀಡಾಪಟುಗಳು ಅಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬಹುದಂತ ನಾವು ಕರೆ ನೀಡ್ತಾ ಇದ್ದೇವೆ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.